ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಈಗ ನೀವು ವಿಡಿಯೋದಲ್ಲಿ ಗಮನಿಸಿದ್ರಲ್ಲ, ಈ ವಿಡಿಯೋದಲ್ಲಿ ಗಮನಿಸಿರೋದು ನೋಡಿದ್ರೆ ಭಾರತ ಮತ್ತು ಪಾಕಿಸ್ತಾನದ ಗಡಿಗಳಲ್ಲಿ ಏನೋ ಒಂದು ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಭಾರತ ಪಾಕಿಸ್ತಾನಕ್ಕೆ ಸರಿಯಾದ ರೀತಿಯಾಗಿ ಪಾಠ ಕಲಿಸೋದಕ್ಕೆ ಈಗ ಮುಂದಾಗಿದೆ. ಹಾಗಾದರೆ ಈ ವಿಡಿಯೋದಲ್ಲಿ ಇರೋದು ಏನು? ಈ ವಿಡಿಯೋದಲ್ಲಿ ಈ ರೀತಿಯಾಗಿ ಹಾರಿದಂತಹ ಕ್ಷಿಪಣಿಗಳು ಪಾಕಿಸ್ತಾನಕ್ಕೆ ಹೋಗಿದ್ದವ, ಪಾಕಿಸ್ತಾನದ ಮೇಲೆ ಇಸ್ರೇಲ್ ರೀತಿಯಲ್ಲಿ ಅಟ್ಯಾಕ್ ಆಗತ್ತಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಪಾಕಿಸ್ತಾನದ ಮೇಲೆ ಭಾರತ ಈಗ ತೀವ್ರವಾದಂತಹ ಪ್ರತಿಕಾರವನ್ನು ತೀರಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ಭಾರತದ ನಾಗರಿಕರು ಕೂಡ ಪಾಕಿಸ್ತಾನದ ಮೇಲೆ ಸರಿಯಾದ ರೀತಿಯಾಗಿ ಕ್ರಮ ಆಗಲೇಬೇಕು, ಪಾಕಿಸ್ತಾನವನ್ನು ಉಡಾಯಿಸಬೇಕು ಅನ್ನುವಂತಹ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ಕೇವಲ ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನು ಕಟ್ ಮಾಡೋದು ಅಥವಾ ಪಾಕಿಸ್ತಾನವನ್ನು ಬೈಕಾಟ್ ಮಾಡೋದು, ಈ ರೀತಿಯಾಗಿರುವಂತಹ ತಂತ್ರಗಳು ಪಾಕಿಸ್ತಾನಕ್ಕೆ ಬಗ್ಗೋದಿಲ್ಲ. ಕೋಣನಿಗೆ ಈ ಒಂದು ಲತ್ತೆ ಪೆಟ್ಟು ಅಂತಾರಲ್ಲ, ಅದೇ ರೀತಿಯಾಗಿ ಪಾಕಿಸ್ತಾನಕ್ಕೆ ಈ ರೀತಿಯಾಗಿರುವಂತಹ ರಾಜತಾಂತ್ರಿಕ ಸ್ಟ್ರೈಕ್ಗಳು ಅದ್ಯಾವುದೂ ಕೂಡ ವರ್ಕೌಟ್ ಆಗೋದಿಲ್ಲ. ಅವರಿಗೇನಿದ್ರೂ ಅವರದ್ದೇ ಸ್ಟೈಲ್ನಲ್ಲಿ ಅವರು ಯಾವ ರೀತಿಯಾಗಿ ಇಲ್ಲಿ ನೆತ್ತರನ್ನು ಹರಿಸಿದ್ರಲ್ಲ, ನಾವು ಅವರ ನೆತ್ತರನ್ನು ಹರಿಸಬೇಕು ಅಂದರೆ ಮಾತ್ರ ಪಾಕಿಸ್ತಾನ ಸೈಲೆಂಟ್ ಆಗುತ್ತೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ನರೇಂದ್ರ ಮೋದಿಯವರು ಕೂಡ ಇವತ್ತು ಬಿಹಾರದ ಓಪನ್ ಭಾಷಣದಲ್ಲಿ ಮಾತನಾಡಿ ದೊಡ್ಡ ಸೂಚನೆಯನ್ನು ಕೊಟ್ಟಿದ್ದಾರೆ. ನರೇಂದ್ರ ಮೋದಿಯವರು ಮಾತನಾಡಿರೋದು ಏನು ಅಂದರೆ, ನಾವು ನೆಲಕ್ಕೆ ನುಗ್ಗಿ ಹುಡುಕಿ ಹುಡುಕಿ ಉಗ್ರರನ್ನು ಹೊಡೆದು ಹಾಕ್ತೀವಿ, ಯಾವ ಉಗ್ರರನ್ನು ನಾವು ಜೀವಂತವಾಗಿ ಬಿಡೋದಿಲ್ಲ ಅನ್ನುವಂತಹ ದೊಡ್ಡದಾಗಿರುವಂತಹ ಮಾತನ್ನು ಆಡಿದ್ದಾರೆ, ಅಬ್ಬರಿಸಿದ್ದಾರೆ. ಇದೆಲ್ಲದರ ನಡುವೆ ಗೆಳೆಯರಿ, ಈಗ ಭಾರತೀಯ ನೌಕಾಪಡೆ ಈಗ ಯುದ್ಧಕ್ಕೆ ಸಜ್ಜಾಗಿದೆ ಅನ್ನೋದರ ದೊಡ್ಡ ಸುಳಿವನ್ನು ಕೂಡ ಈಗ ನೌಕಾಪಡೆ ಕೊಟ್ಟಿದೆ. ಗೆಳೆಯರೆ, ನಿನ್ನೆಯ ವಿಡಿಯೋದಲ್ಲಿ ಅಥವಾ ನಿನ್ನೆಯ ವರದಿಯಲ್ಲಿ ನಾನು ನಿಮಗೆ ಹೇಳಿದ್ದೆ, ಭಾರತೀಯ ಎಲ್ಲ ಡಿಫೆನ್ಸ್ ಟೀಮ್ಗಳಿಗೂ ಸರ್ಕಾರದಿಂದ ಆದೇಶ ಹೋಗಿತ್ತು. ಏನು ಆದೇಶ ಅಂದರೆ, ಯುದ್ಧಕ್ಕೆ ರೆಡಿಯಾಗಿ, ಯಾವಾಗ ಏನು ಬೇಕಾದರೂ ಆಗಬಹುದು, ನೀವು ಯುದ್ಧಕ್ಕೆ ರೆಡಿಯಾಗಿರಿ ಅನ್ನುವಂತಹ ಒಂದು ಆದೇಶ ಹೋಗಿತ್ತು. ಅದೇ ರೀತಿಯಾಗಿ ನೇವಿ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ಏರ್ಫೋರ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಈಗ ರೆಡಿ ಆಗ್ತಾ ಇದ್ದಾವೆ. ಹಾಗಾದರೆ ಗೆಳೆಯರೆ, ಆರಂಭದಲ್ಲಿ ನೀವು ಈ ವಿಡಿಯೋ ನೋಡಿದ್ರಲ್ಲ, ಆ ವಿಡಿಯೋ ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಮತ್ತು ಪಾಕಿಸ್ತಾನಕ್ಕೆ ಬಹಳ ಅಂದರೆ ಬಹಳ ಭಯಪಡಿಸಿದೆ. ಭಾರತದಿಂದ ಹಾರಿದಂತಹ ಒಂದೇ ಒಂದು ಮಿಸೈಲು ಪಾಕ್ನ ಜಂಘಾಬಲವನ್ನೇ ಉಡುಗಿಸಿದೆ. ಹಾಗಾದರೆ ಏನದು ಮಿಸೈಲ್, ಎಲ್ಲಿ ಟೆಸ್ಟ್ ಮಾಡಲಾಯಿತು, ಏನಾಯಿತು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿನ್ನೆ ರಾಜನಾಥ್ ಸಿಂಗ್ ಅವರು ಅನೌನ್ಸ್ ಮಾಡಿದ್ರು, ಎಲ್ಲರೂ ಕೂಡ ಯುದ್ಧಕ್ಕೆ ರೆಡಿಯಾಗಿರಿ ಅಂತ.
ಇವತ್ತು ಅದರ ಟ್ರಯಲ್ ಕೂಡ ಆಗಿದೆ. ಹೌದು ಗೆಳೆಯರೆ, MRSAM ಅನ್ನುವಂತಹ ಮಿಷನ್ ಒಂದು ಮಿಸೈಲ್ ಇದೆ. ಅದು ಭಾರತ ಮತ್ತು ಇಸ್ರೇಲ್ ಜಂಟಿಯಾಗಿ ರೆಡಿ ಮಾಡಿರುವಂತಹ ಮಿಸೈಲ್. ಆ ಒಂದು ಮಿಸೈಲ್ನ ಪರೀಕ್ಷೆ ಇವತ್ತು ಆಗಿದೆ. ಆ ಒಂದು ಮಿಸೈಲ್ನ ಪ್ರಯೋಗವೂ ಕೂಡ ಆಗಿದೆ. ಸಮುದ್ರದ ಮಧ್ಯೆ ನಿಂತು ಮಿಸೈಲ್ ಪ್ರಯೋಗವನ್ನು ಭಾರತೀಯ ನೌಕಾಪಡೆ ಮಾಡಿದೆ. ಭಾರತೀಯ ನೌಕಾಪಡೆ ಈ ಮಿಸೈಲ್ ಪ್ರಯೋಗವನ್ನು ಮಾಡಿದೆ ಅಂತ ಗೊತ್ತಾಗುತ್ತಾ ಇದ್ದ ಹಾಗೆ ಪಾಕಿಸ್ತಾನ ನಡುಗಿ ಹೋಗಿದೆ. ಯಾಕೆಂದರೆ ಈ ರೀತಿಯಾಗಿರುವಂತಹ ಮಿಸೈಲ್ಗಳೇನಾದರೂ ಬಿದ್ದು ಬಿಟ್ಟರೆ ನಮ್ಮ ಪರಿಸ್ಥಿತಿ ಏನು ಅನ್ನುವ ಮಟ್ಟಿಗೆ ಪಾಕಿಸ್ತಾನ ಚಿಂತಾಜನಕವಾಗಿದೆ. ಪಾಕಿಸ್ತಾನದ ಆರ್ಮಿಯಲ್ಲಿ ಈಗ ಮಹತ್ವದ ಸಭೆಗಳು ಕೂಡ ಆರಂಭ ಆಗಿದೆ. ಗೆಳೆಯರೆ, ನಿನ್ನೆ ವಾರ್ನಿಂಗ್ ಕೊಟ್ಟರು, ಇವತ್ತು ಬೋಟನ್ನು ತೆಗೆದುಕೊಂಡು ಸಮುದ್ರದ ಮಧ್ಯ ಹೋಗಿ ಮಿಸೈಲನ್ನು ಹಾರಿಸಿಯೇ ಬಿಟ್ಟರು. ಮಿಸೈಲನ್ನು ಹಾರಿಸಿಯೇ ಬಿಟ್ಟರು ಅಂದರೆ ಈಗ ಇನ್ನೂ ಇದು ಪಾಕಿಸ್ತಾನಕ್ಕೆ ಹೋಗಿಲ್ಲ, ಭಾರತದ ಗಡಿ ಒಳಗಡೆ ಹೋಗಿ ಬಿದ್ದಿದೆ. ಈ ಮಿಸೈಲ್ನ ಪ್ರಯೋಗ ಆಗಿದೆ. ಸೊ ಈ ಮಿಸೈಲನ್ನು ಪ್ರಯೋಗ ಮಾಡಲಾಗಿದ್ದಾರೆ. ಸೊ ಈ ಮಿಸೈಲ್ನ ವಿಶೇಷತೆ ಏನು ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಇದು ಭಾರತ ಮತ್ತು ಇಸ್ರೇಲ್ ಜಂಟಿಯಾಗಿ ನಿರ್ಮಾಣ ಮಾಡಿರುವಂತಹ ಮಿಸೈಲ್, ಬಹಳ ಪವರ್ಫುಲ್ ಆಗಿರುವಂತಹ ಮಿಸೈಲ್ ಇದು. ಈ ಒಂದು ಮಿಸೈಲ್ 70 ಕಿಲೋಮೀಟರ್ ದೂರದವರೆಗೂ ಕೂಡ ಹೋಗುತ್ತೆ. 70 ಕಿಲೋಮೀಟರ್ ದೂರದಲ್ಲಿಯೇ ಇರುವಂತಹ ಟಾರ್ಗೆಟನ್ನು ಇದು ಡೆಸ್ಟ್ರಾಯ್ ಮಾಡುತ್ತೆ. 70 ಕಿಲೋಮೀಟರ್ ದೂರದಲ್ಲಿ ಪಾಕಿಸ್ತಾನದ ಯಾವುದಾದರೂ ಹಡಗು ಇರ್ಬೋದು, ಅಥವಾ 70 ಕಿಲೋಮೀಟರ್ ಮೇಲ್ಗಡೆ ದೂರದಲ್ಲಿ ಪಾಕಿಸ್ತಾನದ ಯಾವುದಾದರೂ ಯುದ್ಧ ವಿಮಾನ ಈ ರೀತಿ ಯಾವುದಾದರೂ ಇದ್ದರೆ ಅದನ್ನು ಒಂದೇ ಒಂದು ಸೆಕೆಂಡ್ನಲ್ಲಿ ನಾಶ ಮಾಡುವಂತಹ ವೆರಿ ಪವರ್ಫುಲ್ ಆಗಿರುವಂತಹ ಮಿಸೈಲ್. ಆ ಮಿಸೈಲ್ನ ಪರೀಕ್ಷೆ ಇವತ್ತು ನಡೆದಿದೆ. ಸೊ ಇದರಿಂದಾಗಿ ದೊಡ್ಡ ಸೂಚನೆಯೂ ಕೂಡ ಸಿಗ್ತಾ ಇದೆ. ಏನು ಆ ದೊಡ್ಡ ಸೂಚನೆ ಅಂದರೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ಚುಟುಕು ಯುದ್ಧ ಆರಂಭ ಆಗಲಿದೆಯಾ ಅನ್ನುವಂತಹ ಸೂಚನೆ ಕೊಡ್ತಾ ಇದೆ ಈ ಒಂದು ಟೆಸ್ಟ್. ಯಾಕೆಂದರೆ ಸುಖ ಸುಮ್ಮನೆ ಇದೇನಿದು ಮಕ್ಕಳ ಹಾರಿಸುವ ಪಟಾಕಿನ ಸುಖ ಸುಮ್ಮನೆ ಹೋಗಿ ಅದನ್ನು ಪರೀಕ್ಷೆ ಮಾಡೋದಕ್ಕೆ ಏನೋ ಒಂದು ಆಗ್ತಾ ಇದೆ ಅನ್ನೋದಕ್ಕೆ ತಾನೇ ಪರೀಕ್ಷೆ ಮಾಡ್ತಾ ಇರೋದು. ಸೊ ಈ ವಿಚಾರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಮತ್ತು ಪಾಕಿಸ್ತಾನಕ್ಕೂ ಕೂಡ ಇದರಿಂದ ಬಹಳ ಅಂದರೆ ಬಹಳ ಹೆದರಿಕೆ ಆಗಿದೆ. ಗೆಳೆಯರೆ, ನಾನು ಪಾಕಿಸ್ತಾನದ ಕೆಲವು ಮೀಡಿಯಾಗಳನ್ನು ಮಾನಿಟರ್ ಮಾಡ್ತಾ ಇದ್ದೀನಿ. ಅಲ್ಲಿ ಒಂದಷ್ಟು ಇಂಟ್ರೆಸ್ಟಿಂಗ್ ಚರ್ಚೆಗಳು ಕೂಡ ಆಗ್ತಾ ಇದ್ದಾವೆ. ಅಲ್ಲಿ ಯಾವ ರೀತಿಯಾಗಿ ಚರ್ಚೆ ಆಗ್ತಾ ಇದೆ ಅಂದರೆ, ಭಾರತ ಏನಾದರೂ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಎಷ್ಟು ಶಕ್ತಿವಂತರಾಗಿದ್ದೇವೆ, ನಾವು ಭಾರತದ ದಾಳಿಯನ್ನು ಯಾವ ರೀತಿಯಾಗಿ ತಡೆದುಕೊಳ್ಳುತ್ತೀವಿ ಅನ್ನೋದರ ಬಗ್ಗೆ ಅಲ್ಲಿನ ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಚರ್ಚೆ ಮಾಡ್ತಾ ಇದ್ದಾರೆ. ಕೆಲವು ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಕೆಲವೊಂದಿಷ್ಟು ಭಯವನ್ನು ಮಾಧ್ಯಮಗಳ ಮುಂದೆ ಹಾಕಿಕೊಂಡಿದ್ದಾರೆ, ಮಾಧ್ಯಮಗಳ ಮುಂದೆ ತಮ್ಮ ಭಯವನ್ನು ತೋಡಿಕೊಂಡಿದ್ದಾರೆ. ಏನು ಆ ಭಯ ಅಂದರೆ, ಅವರಿಗೆ ಇರೋದು ಭಾರತದ ಬ್ರಹ್ಮೋಸ್ ಕ್ಷಿಪಣಿಯ ಬಗ್ಗೆ ಭಯ. ಯಾಕೆಂದರೆ ಭಾರತದ ಬ್ರಹ್ಮೋಸ್ ಕ್ಷಿಪಣಿ ಇದೆಯಲ್ಲ, ಅದು ಕೂಡ ವೆರಿ ಪವರ್ಫುಲ್ ಆಗಿರುವಂತಹ ಕ್ಷಿಪಣಿ. ಆ ಕ್ಷಿಪಣಿ ಏನಾದರೂ ಪಾಕಿಸ್ತಾನದ ಏರ್ ಬೇಸ್ ಮೇಲೆ ಮತ್ತು ಪಾಕಿಸ್ತಾನದ ಈ ಆರ್ಮಿ ಕ್ಯಾಂಪ್ಗಳ ಮೇಲೆ ಏನಾದರೂ ಸಿಡಿದ್ರೆ ಎಲ್ಲವೂ ಕೂಡ ನುಜ್ಜುಗುಜ್ಜಾಗಿ ಹೋಗುತ್ತೆ. ಅಷ್ಟರ ಮಟ್ಟಿಗೆ ಪವರ್ಫುಲ್ ವೆಪನ್ ಬ್ರಹ್ಮೋಸ್, ಭಾರತದ ಬ್ರಹ್ಮಾಸ್ತ್ರ ಅಂತ ಕರೆದ್ರೂ ಕೂಡ ತಪ್ಪಾಗೋದಿಲ್ಲ. ಸೊ ಹಾಗಾಗಿಯೇ ಪಾಕಿಸ್ತಾನ ಈಗ ಕರಾಚಿಯಿಂದ ತನ್ನ ಸೇನೆಯನ್ನು ಕರೆಸಿಕೊಳ್ತಾ ಇದೆ. ಗಿಲ್ಗಿಟ್ ಬಾಲ್ಟಿಸ್ತಾನದಲ್ಲಿ ಸೇನಾ ವಿಮಾನಗಳನ್ನು, ಯುದ್ಧ ವಿಮಾನಗಳನ್ನು ಅಲ್ಲಿ ತಂದು ನಿಲ್ಲಿಸಿದೆ. ಲಾಹೋರ್ ಏರ್ ಕ್ಯಾಂಪ್ನಲ್ಲಿಯೂ ಕೂಡ ಯುದ್ಧ ವಿಮಾನಗಳು ಈಗ ಅಲ್ಲಿ ಬಂದು ನಿಂತಿದೆ. ಯುದ್ಧ ವಿಮಾನಗಳಿಗೂ ಕೂಡ ಭಾರತದ ರಫೇಲ್ ಮೇಲೆ ಇರುವಂತಹ ಭಯ ಇದೆ. ಪಾಕಿಸ್ತಾನದ ಚೀನಾ ನಿರ್ಮಿತ F-16 ಇದೆಯಲ್ಲ, ಅದಕ್ಕೂ ರಫೇಲ್ಗೂ ಕಂಪೇರ್ ಮಾಡಿದ್ರೆ ರಫೇಲ್ ವೆರಿ ಪವರ್ಫುಲ್ ಆಗಿರುವಂತಹ ವಿಮಾನ. ಒಟ್ಟಾರೆಯಾಗಿ ಗೆಳೆಯರೆ, ಭಾರತ ಪಾಕಿಸ್ತಾನದ ನಡುವೆ ಒಂದು ಯುದ್ಧ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಗೆಳೆಯರೆ, ಯುದ್ಧ ಆದರೆ ಒಂದು ವೇಳೆ ಇಸ್ರೇಲ್ ಮಾದರಿಯಲ್ಲಿ ಕ್ಷಿಪಣಿಯನ್ನು ಪ್ರಯೋಗ ಮಾಡಿ, ಇಸ್ರೇಲ್ ಕಡೆಯಿಂದ ಹೇಗೆ ಹಮಾಸ್ ಮೇಲೆ ಕ್ಷಿಪಣಿ ಎಲ್ಲ ಬಂದು ಬಿದ್ದುವಲ್ಲ, ಆ ರೀತಿಯಾಗಿ ಏನಾದರೂ ಭಾರತ ಮಾಡಿದ್ರೆ ಒಂದು ಅಂತಾರಾಷ್ಟ್ರೀಯ ಒತ್ತಡವನ್ನು ಎದುರಿಸಬೇಕಾಗತ್ತೆ. ಅಂತಾರಾಷ್ಟ್ರೀಯ ಒತ್ತಡವನ್ನು ಇಷ್ಟು ಅಂದರೆ 130 ಕೋಟಿಗೂ ಹೆಚ್ಚು ಜನರಿರುವಂತಹ ದೇಶಕ್ಕೆ ಕೆಲವು ಅಂತಾರಾಷ್ಟ್ರೀಯ ಬೆದರಿಕೆಗಳು ಬಂದರೆ ಅಥವಾ ಕೆಲವು ಅಂತಾರಾಷ್ಟ್ರೀಯ ಅಥವಾ ಕೆಲವು ದೇಶಗಳು ಭಾರತವನ್ನು ದೂರ ಇಟ್ಟುಬಿಟ್ರೆ, ಭಾರತವನ್ನು ಬ್ಯಾನ್ ಮಾಡಿದ್ರೆ ಅದು ಇಲ್ಲಿ ಬಹಳ ಸಂಕಷ್ಟಕ್ಕೆ ಕಾರಣ ಆಗುತ್ತೆ. ಬೆಲೆ ಏರಿಕೆ ಇನ್ನೂ ಗಗನಕ್ಕೇರುತ್ತೆ. ಸೊ ಇಲ್ಲಿ ಜನರ ಜೀವನ ದುಸ್ತರ ಆಗುತ್ತೆ. ಸೊ ಹಾಗಾಗಿಯೇ ಈ ರೀತಿಯಾಗಿ ಇಸ್ರೇಲ್ ಮಾದರಿಯಲ್ಲಿ ದಾಳಿ ಮಾಡೋದು ಬಹುತೇಕ ಡೌಟ್ ಅಂತ ಹೇಳ್ತಾ ಇದ್ದಾರೆ. ಇನ್ನು ಭಾರತದ ಕೆಲವು ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಭಾರತದ ಸೈನಿಕರು LOCಯನ್ನು ಕ್ರಾಸ್ ಮಾಡಿ ಒಂದೊಂದೇ ಒಂದು ಪಾಕಿಸ್ತಾನದ ಸೇನಾ ನೆಲೆಗಳನ್ನು ವಶಪಡಿಸಿಕೊಳ್ತಾ ಹೋಗೋದು ಬೆಟರ್ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಗೆಳೆಯರೆ, ಮಾಧ್ಯಮದಲ್ಲಿ ನಾವೆಲ್ಲರೂ ಕೂಡ ಏನು ಆಗಬಹುದು ಅನ್ನೋದರ ಬಗ್ಗೆ ಮಾತನಾಡ್ತೀವಿ. ಯಾಕೆಂದರೆ ಈ ಆರ್ಮಿ ಆಗಿರ್ಬೋದು, ನೇವಿ ಆಗಿರ್ಬೋದು, ಅಥವಾ ಈ ಒಟ್ಟಾರೆಯಾಗಿ ಸೈನ್ಯದ ಕಾರ್ಯಾಚರಣೆ ಇದೆಯಲ್ಲ, ಅದು ಆದ ಮೇಲೆ ಯಾವ ರೀತಿ ಆಯಿತು ಅಂತ ಗೊತ್ತಾಗುತ್ತೆ. ಆದರೆ ಭಾರತಕ್ಕಿರುವಂತಹ ಕೆಲವು ಅವಕಾಶಗಳ ಬಗ್ಗೆ ಮಾತ್ರ ನಾವು ಇಲ್ಲಿ ಮಾತನಾಡ್ತಾ ಇದ್ದೀವಿ. ಯಾಕೆ ಅಂದರೆ ಅಲ್ಲಿ ಯಾವಾಗ ಏನಾಗತ್ತೆ ಅಂತ ಗೊತ್ತಾಗೋದಿಲ್ಲ. ಇದು ಗೆಳೆಯರೆ, ಭಾರತ ಪಾಕಿಸ್ತಾನದ ಮೇಲೆ ರಿವೆಂಜ್ ತೀರಿಸ್ಕೊಳ್ಳೋದಕ್ಕೆ ಕ್ಷಿಪಣಿ ಪ್ರಯೋಗ ಮಾಡಿರೋದರ ಬಗ್ಗೆ ಒಂದಷ್ಟು ಮಾಹಿತಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.